ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪೂಜೆಯ ವಿಧಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ದಿನ ನಾನು ವಿಶೇಷವಾಗಿ ಒಂದು ದೀಪಾರಾಧನೆ ಬಗ್ಗೆ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಎಲೆಯನ್ನು ಬಳಸೋದ್ರಿಂದ ಮತ್ತು ಈ ರೀತಿ ನಾವು ಗಣೇಶನನ್ನು ಮಾಡೋದ್ರಿಂದ ನಮಗೆ ನಾವೇನು ಅಂದ್ಕೊಂಡಿರ್ತೀವೋ ಆ ಒಂದು ಫಲ ಬೇಗನೆ ಸಿಗುತ್ತೆ. ಬನ್ನಿ ಇವಾಗ ಶೀಘ್ರ ಫಲ ಕೊಡುವಂಥ ಈ ದೀಪಾರಾಧನೆ ಯಾವುದು ಅಂತ ನಾವಿವಾಗ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿ ಯಾವಾಗ ಅಂತ ಇವಾಗ ತಿಳ್ಕೊಳ್ಳೋಣ. ಇದೇ ಮಂಗಳವಾರ ಹನ್ನೆರಡನೇ ತಾರೀಕು ಅಂಗಾರಕ ಸಂಕಷ್ಟಹರ ಚತುರ್ಥಿ ಇದೆ. ಅಂಗಾರಕ ಸಂಕಷ್ಟಹರ ಚತುರ್ಥಿ ಮಂಗಳವಾರದಂದು ಬರುವ ಅಪರೂಪದ ಮತ್ತೆ ಶಕ್ತಿಯುತ ದಿನ ಆಗಿದೆ. ಈ ದಿನ ಗಣೇಶನನ್ನು ಪೂಜಿಸಲಾಗುತ್ತೆ. ವಿಶೇಷವಾಗಿ ಅವನ ಏರಂಬ ರೂಪದಲ್ಲಿ ನಾವು ನೋಡ್ಬೋದು. ಈ ದಿನವನ್ನು ಗಣೇಶನ ಆಶೀರ್ವಾದ ಪಡೆಯೋದಕ್ಕೋಸ್ಕರ ಮತ್ತೆ ಅಡೆತಡೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಆಚರಣೆ ಮಾಡಬೇಕು. ಮಂಗಳವಾರ ಬರುವಂಥ ಸಂಕಷ್ಟಹರ ಚತುರ್ಥಿಯನ್ನ ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಕರಿತೀವಿ. ಈ ದಿನ ಗಣೇಶನಿಗೆ ಮೀಸಲಾದ ದಿನ ಆಗಿದೆ. ಈ ದಿನ ಕಟ್ಟುನಿಟ್ಟಾಗಿ ಉಪವಾಸವನ್ನ ಮಾಡಲೇಬೇಕು. ಗಣೇಶನಿಗೆ ವಿಶೇಷ ಪೂಜೆ ಸಲ್ಲಿಸಲೇಬೇಕು. ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಗಣೇಶನನ್ನು ಪೂಜೆ ಮಾಡೋದ್ರಿಂದ ಅಡೆತಡೆಗಳು ನಿವಾರಣೆ ಆಗುತ್ತೆ ಮತ್ತೆ ಆಶೀರ್ವಾದ ದೊರೆಯುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆ ದಿನ ಕಟ್ಟುನಿಟ್ಟಾಗಿ ಉಪವಾಸವನ್ನ ಮಾಡಿ ರಾತ್ರಿ ಚಂದ್ರೋದಯದ ನಂತರ ಉಪವಾಸವನ್ನ ಮುರಿಬೋದು. ಬನ್ನಿ ಇವಾಗ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನವಂದು ಯಾವ ರೀತಿ ನಾವು ಪೂಜೆಯನ್ನ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಒಂದು ತಟ್ಟೆ ಬೇಕು, ಯಾವುದಾದ್ರೂ ಸರಿ, ಹಿತ್ತಾಳೆದೇ ಆಗಿರ್ಬೋದು, ತಾಮ್ರದ್ದೇ ಆಗಿರ್ಬೋದು ಅಥವಾ ಬೆಳ್ಳಿದೇ ಆಗಿರ್ಬೋದು, ಯಾವುದಾದ್ರೂ ಒಂದು ತಟ್ಟೆನ ತಗೋಬೇಕು. ಸ್ಟೀಲ್ ತಟ್ಟೆ ಮಾತ್ರ ಉಪಯೋಗಿಸ್ಬಾರ್ದು. ಈ ಒಂದು ತಟ್ಟೆಗೆ ಗಂಧ, ಅರಿಶಿನ, ಕುಂಕುಮವನ್ನು ಇಟ್ಕೋಬೇಕು. ನಾನಿಲ್ಲಿ ಅರಿಶಿನಕ್ಕೆ ಸ್ವಲ್ಪ ಗಂಧನ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದೇ ಸಲ ಗಂಧ ಅರಿಶಿನನ ಇಟ್ಕೊತಾ ಇದ್ದೀನಿ. ಗಂಧ ಅರಿಶಿನ ಇಟ್ಕೊಂಡಿದ್ದಾದಮೇಲೆ ಕುಂಕುಮವನ್ನು ಇಟ್ಕೋಬೇಕು ಈ ಐದು ಕಡೆ. ಈ ರೀತಿ ಸಂಕಷ್ಟಹರ ಚತುರ್ಥಿಗೆ ಆಗಿರ್ಬೋದು ಅಥವಾ ಅಂಗಾರಕ ಸಂಕಷ್ಟಹರ ಚತುರ್ಥಿಗೆ ಆಗಿರ್ಬೋದು, ಈ ರೀತಿ ನಾವು ಪೂಜೆ ಮಾಡೋದ್ರಿಂದ ನಾವು ಮಾಡುವಂಥ ಕೆಲಸದಲ್ಲಿ ಏನೇ ಅಡೆತಡೆಗಳು ಇದ್ದರೂ ಕೂಡ ಅದು ನಿವಾರಣೆ ಆಗುತ್ತೆ. ಅಂದರೆ ನಾವು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಆ ಕೆಲಸ ಆಗ್ತಾನೇ ಇಲ್ಲ ಅಂತ ಅಂದರೆ ಈ ರೀತಿ ನಾವು ದೀಪಾರಾಧನೆ ಮಾಡೋದ್ರಿಂದ, ಈ ರೀತಿ ಪೂಜೆಯನ್ನು ಮಾಡೋದ್ರಿಂದ ಆ ವಿಘ್ನಗಳು ಏನಿರುತ್ತೆ ಅದು ನಿವಾರಣೆ ಆಗುತ್ತೆ. ಇವಾಗ ಈ ತಟ್ಟೆ ಮೇಲೆ ಸ್ವಲ್ಪ ಬಿಡಿ ಹೂಗಳನ್ನು ಹಾಕೊಳ್ಳೋಣ.
ನಾನಿಲ್ಲಿ ಕೆಂಪು ರೋಸ್ಗಳನ್ನ ಹಾಕೊತಾ ಇದ್ದೀನಿ. ಇವಾಗ ಈ ತಟ್ಟೆ ಮೇಲೆ ತುಂಬಾನೇ ಶ್ರೇಷ್ಠವಾದ ಈ ಎಲೆಯನ್ನು ಇಡಬೇಕು, ಅಂದರೆ ಮುದುಕದ ಎಲೆಯನ್ನು ಇಡಬೇಕು. ಇವಾಗ ಆ ತಟ್ಟೆಯ ಮೇಲೆ ನಾನು ಮುದುಕದ ಎಲೆನ ಇಟ್ಕೊಂಡಿದ್ದೀನಿ. ಮುದುಕದ ಎಲೆ ಮೇಲೆ ಅರಿಶಿನ, ಕುಂಕುಮ, ಬಿಡಿ ಹೂಗಳನ್ನು ಹಾಕೋಬೇಕು. ಮಂಗಳವಾರದಂದು ಅಂಗಾರಕ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ನೀವು ಬಾಗಿಲಿಗೆ ನೀರು ಹಾಕ್ಬಿಟ್ಟು ಮನೆನ ಗುಡಿಸಿ ಒರೆಸಿ ಎಲ್ಲನೂ ಕ್ಲೀನ್ ಮಾಡಿಟ್ಕೋಬೇಕು ಮಡಿಯಿಂದ. ಆಮೇಲೆ ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆನ ಉಟ್ಕೊಂಡ್ಬಿಟ್ಟು ಆಮೇಲೆ ಪೂಜೆಗೆ ಸಿದ್ಧತೆನ ಮಾಡ್ಕೋಬೇಕು. ಪೂಜೆಗೆ ಗಣೇಶನಿಗೆ ಪ್ರಿಯವಾದಂಥ ಗರಿಕೆ ಹುಲ್ಲು ಬೇಕೇ ಬೇಕು. ಇದ್ರ ಜೊತೆಗೆ ಎಕ್ಕದ ಎಲೆ, ಎಕ್ಕದ ಹೂವು ಸಿಕ್ಕಿದ್ರೆ ಆ ದಿನ ನೀವು ಗಣೇಶನಿಗೆ ಅರ್ಪಿಸ್ಬೋದು.
ಪ್ರತಿನಿತ್ಯದ ಪೂಜೆ ಯಾವ ರೀತಿ ಮಾಡ್ಕೊತೀರಾ ಆ ರೀತಿ ದೀಪವನ್ನು ಹಚ್ಬಿಟ್ಟು ನೀವು ಗಣಪತಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿನ ಉಪವಾಸವಿದ್ದು ಅಂಗಾರಕ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡ್ತಾ ಇದ್ದೀನಪ್ಪ, ನನ್ನ ಈ ಒಂದು ಬೇಡಿಕೆನ ಈಡೇರಿಸ್ಕೊಳಪ್ಪ ಅಂತ ಕೇಳ್ಕೊಳ್ಳಿ. ಒಂದು ತಾಮ್ರದ ತಟ್ಟೆ ಮೇಲೆ ಒಂದು ಮುದುಕದ ಎಲೆನ ಇಡಬೇಕು. ಮುದುಕದ ಎಲೆ ಮೇಲೆ ಈ ಒಂದು ಸ್ವಲ್ಪ ಹಸುವಿನ ಸಗಣಿಯನ್ನು ತರಬೇಕು. ಹಸುವಿನ ಸಗಣಿನಲ್ಲಿ ಒಂದು ಮಧ್ಯಕ್ಕೆ ಹೋಲನ್ನು ಮಾಡ್ಕೊಂಬಿಟ್ಟು ಅದ್ರ ಒಳಗಡೆ ಇಪ್ಪತ್ತೊಂದು ಗರಿಕೆನ ಇಡಬೇಕು. ಈ ಎಲೆ ಮೇಲೆ ಅರಿಶಿನ, ಕುಂಕುಮ, ಹೂಗಳನ್ನು ಇಟ್ಬಿಟ್ಟು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕು. ಸಗಣಿಯಿಂದ ಮಾಡಿರುವಂಥ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ಕೊಂಬಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಕೆಂಪು ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಇದಾದಮೇಲೆ ಎರಡು ಅಚ್ಚ ಬೆಲ್ಲ ತಗೋಬೇಕು. ಅಚ್ಚ ಬೆಲ್ಲಕ್ಕೆ ಗಂಧ, ಅರಿಶಿನ, ಕುಂಕುಮವನ್ನು ಇಟ್ಬಿಟ್ಟು ಎರಡೆರಡು ತುಪ್ಪದ ಬತ್ತಿನ ಇಡಬೇಕು. ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಅಂದರೆ ಮಂಗಳವಾರ ದಿನ ನೀವು ಎರಡೊತ್ತು ನೀವು ತಲೆಗೆ ಸ್ನಾನ ಮಾಡಬೇಕು. ಅಂದರೆ ಬೆಳಗ್ಗೆನೂ ತಲೆಗೆ ಸ್ನಾನ ಮಾಡಬೇಕು ಮತ್ತು ಸಂಜೆ ವೇಳೆ ಕೂಡ ತಲೆಗೆ ಸ್ನಾನ ಮಾಡಬೇಕು. ಈ ಒಂದು ಪೂಜೆ ಅಂತೂ ಅಂದರೆ ಗಣೇಶನ ಪೂಜೆ ಅಂತೂ ತುಂಬಾ ಮಡಿಯಿಂದ ಮಾಡಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದಾದಮೇಲೆ ಎರಡು ಅಚ್ಚ ಬೆಲ್ಲವನ್ನು ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಬಲಗಡೆ ಎಲೆ, ಅಡಿಕೆ ಮತ್ತು ಒಂದು ಹಣ್ಣನ್ನು ಇಟ್ಟಿದ್ದೀನಿ. ನೀವು ಬೇಕಿದ್ರೆ ತೆಂಗಿನಕಾಯಿ ಇಟ್ಕೋಬೋದು ಅಥವಾ ಬಾಳೆಹಣ್ಣು ಕೂಡ ಇಟ್ಕೋಬೋದು. ಇನ್ನು ನೈವೇದ್ಯಕ್ಕೆ ನಿಮಗೆ ಏನಾಗುತ್ತೋ ಆ ದಿನ ನಿಮ್ಮ ಶಕ್ತಿಗೆ ಅನುಸಾರ ನೀವು ನೈವೇದ್ಯವನ್ನು ಮಾಡ್ಕೋಬೋದು. ಇದು ಸಂಜೆ ವೇಳೆ ಮಾಡುವಂಥ ದೀಪಾರಾಧನೆ. ಮೊದಲು ನೀವು ಪ್ರತಿನಿತ್ಯದ ದೀಪವನ್ನು ಹಚ್ಬಿಟ್ಟು ಆಮೇಲೆ ಈ ಬೆಲ್ಲದ ದೀಪವನ್ನು ಹಚ್ಚಬೇಕು. ಎರಡು ಊದ್ಗಡ್ಡಿ ತಗೊಳ್ಳಿ, ಅದಕ್ಕೆ ಅರಿಶಿನ, ಕುಂಕುಮ, ಹೂವನ್ನು ಇಟ್ಕೊಂಡ್ಬಿಟ್ಟು ದೀಪವನ್ನು ಹಚ್ಕೋಬೇಕು. ಅಂದರೆ ಬೆಲ್ಲದ ದೀಪವನ್ನು ಹಚ್ಕೋಬೇಕು. ನೀವು ಬೇಕಿದ್ರೆ ಪ್ರತಿನಿತ್ಯದ ದೀಪವನ್ನು ಹಚ್ಚಿ ಮತ್ತೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದ್ದೀರಲ್ಲ ಅದ್ರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಕೋಬೋದು. ಪೂಜೆ ಎಲ್ಲ ಆದ ನಂತರ ಆಮೇಲೆ ಕೊನೆಯಲ್ಲೂ ಕೂಡ ಈ ಬೆಲ್ಲದ ದೀಪವನ್ನು ನೀವು ಹಚ್ಕೋಬೋದು. ಬೆಲ್ಲದ ದೀಪದ ಸುತ್ತಲೂ ಕೂಡ ಹೂಗಳಿಂದ ಅಲಂಕಾರವನ್ನು ಮಾಡ್ಕೋಬೇಕು. ದೀಪವನ್ನು ಹಚ್ಚುವಂಥ ಸಮಯದಲ್ಲೂ ಕೂಡ ನೀವು ಗಣೇಶನನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಂದರೆ ಸ್ಮರಣೆ ಮಾಡಿಕೊಂಡು ದೀಪವನ್ನು ಹಚ್ಚಬೇಕು.
ಊದ್ಬತ್ತಿಯಿಂದ ಬೆಳಗಿದಾದಮೇಲೆ ಕೈಯಲ್ಲಿ ಹೂ ಅಕ್ಷತೆಯನ್ನು ಇಟ್ಕೊಂಡ್ಬಿಟ್ಟು ಗಣೇಶನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಏನು ಕೋರಿಕೆ ಇದೆ ಅದನ್ನು ಹೇಳ್ಕೊಳ್ತಾ ಗಣೇಶನನ್ನು ಪ್ರಾರ್ಥನೆ ಮಾಡ್ಕೊಂಬಿಟ್ಟು ಆ ಹೂ ಅಕ್ಷತೆಯನ್ನು ಏನು ನೀವು ಸಗಣಿಯಿಂದ ನೀವು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ ಅದರ ಬಲಭಾಗದಲ್ಲಿ ಹಾಕಬೇಕು. ಇದಾದಮೇಲೆ ಗಣೇಶನ ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ. ಹೂಗಳಿಂದ ಅಷ್ಟೋತ್ತರವನ್ನು ಮಾಡ್ಕೋಬೋದು, ಅಥವಾ ಎಕ್ಕದ ಹೂಗಳಿದ್ದರೆ ಅದರಿಂದನೂ ಕೂಡ ಅಷ್ಟೋತ್ತರವನ್ನು ಮಾಡ್ಕೋಬೋದು. ಇನ್ನು ಗರಿಕೆಯಿಂದ ಮತ್ತು ಕಡಲೆಕಾಳಿಂದನೂ ಕೂಡ ಅಷ್ಟೋತ್ತರವನ್ನು ಮಾಡ್ಕೋಬೋದು. ಗಣೇಶನ ಅಷ್ಟೋತ್ತರ ಸ್ತೋತ್ರವನ್ನು ಹೇಳ್ಕೊಂಡಿದ್ದಾದಮೇಲೆ ಕೊನೆಯಲ್ಲಿ ನೀವು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ವ್ರತ ಕಥೆಯನ್ನು ಓದಬೇಕು. ಆಮೇಲೆ ನೈವೇದ್ಯಕ್ಕೆ ನೀವೇನಿಟ್ಟಿರ್ತೀರೋ ಅದನ್ನು ನೀವು ನೈವೇದ್ಯವನ್ನು ಮಾಡ್ಕೊಂಬಿಟ್ಟು ಮಹಾಮಂಗಳಾರತಿನ ಮಾಡ್ಕೊಳ್ಳಿ. ಇದಾದಮೇಲೆ ತೆಂಗಿನಕಾಯಿನ ಒಡೆದ್ಬಿಟ್ಟು ನೀವು ಪೂಜೆನ ಮುಗಿಸ್ಕೋಬೋದು. ಆನಂತರ ನಿಮ್ಮ ಶಕ್ತಿಗೆ ಅನುಸಾರ ನಿಮಗೆ ಆಗೋದಿದ್ದರೆ ಇಪ್ಪತ್ತೊಂದು ಬಸ್ಕಿನ ಹೊಡೀರಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಯಾರಿಗೆ ಆಗುತ್ತೋ ಅವ್ರು ಮಾತ್ರ ಬಸ್ಕಿನ ಹೊಡಿಬೋದು, ಆಗಲ್ಲ ಅಂದರೆ ಪರವಾಗಿಲ್ಲ. ಆಮೇಲೆ ನೀವು ಇಪ್ಪತ್ತೊಂದು ಬಸ್ಕಿನ ಹೊಡೆದಿದ್ದಾದಮೇಲೆ ನೀವು ನೆಲ ಮುಟ್ಬಿಟ್ಟು ಮಂಡಿಯೂರಿ ನಮಸ್ಕಾರ ಮಾಡ್ಕೊಳ್ಳಿ ಮೂರು ಸಲ. ಒಂದು ನಿಮಿಷ ಕುತ್ಕೊಂಡ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಅಭಿಷೇಕ ಮಾಡ್ತಾರೆ. ಕಣ್ ತುಂಬ ಅಭಿಷೇಕವನ್ನು ನೋಡ್ಕೊಂಡು ಬನ್ನಿ. ಇದಾದಮೇಲೆ ಪೂಜೆ ಮಾಡ್ತಾರೆ ಮತ್ತು ವ್ರತ ಕತೆ ಎಲ್ಲನೂ ಓದಿದಾದಮೇಲೆ ತೀರ್ಥ ಪ್ರಸಾದ ಕೊಡ್ತಾರೆ, ಅದನ್ನು ತೊಗೊಂಡ್ಬಿಟ್ಟು ಮನೆಗೆ ಬರ್ಬೋದು. ಇದಾದಮೇಲೆ ಮನೆಗೆ ಬಂದಾದಮೇಲೆ ಚಂದ್ರನನ್ನು ನೋಡಿಬಿಟ್ಟು ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಬಿಟ್ಟು ನಿಮ್ಮ ಉಪವಾಸವನ್ನು ಮುರಿಬೋದು. ಆದರೆ ರಾತ್ರಿ ಊಟಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರುವಂಥ ಆಹಾರವನ್ನು ನೀವು ತಗೋಬೇಕಾಗುತ್ತೆ. ಆದಷ್ಟು ಈ ದಿನ ನೀವು ಬಾಳೆ ಎಲೆ ಅಥವಾ ಮುದುಕದ ಎಲೆ ಅಥವಾ ಅಡಿಕೆ ಪ್ಲೇಟ್ನಲ್ಲಿ ಊಟವನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಆ ದಿನ ಒಂದೇ ಒಂದಿನ ಮಾತ್ರ ನೀವು ಸ್ಟೀಲ್ ತಟ್ಟೆಯಲ್ಲಿ ಊಟ ಮಾಡೋದಕ್ಕೆ ಹೋಗಬೇಡಿ. ಬಾಳೆ ಎಲೆ ಮುದುಕದ ಎಲೆಯಲ್ಲಿ ಊಟವನ್ನು ಮಾಡಿ ತುಂಬ ಅಂದರೆ ತುಂಬ ಶ್ರೇಷ್ಠ. ಇದಕ್ಕಿಂತ ಇನ್ನೂ ಒಳ್ಳೆಯದು ಏನು ಅಂತ ಅಂದರೆ, ಅಡುಗೆ ಮನೆಯಲ್ಲಿ ನೀವೇನು ಬಿಸಿ ಬಿಸಿ ಅಡುಗೆನ ಮಾಡಿರ್ತೀರಲ್ಲ ಅದನ್ನು ಅಡುಗೆ ಮನೆಯಲ್ಲಿ ನೆಲವನ್ನು ಕೆಳಗಡೆ ಸಾರಿಸ್ಕೊಂಬಿಟ್ಟು ನೆಲದ ಮೇಲೆ ನೀವು ಮಾಡಿರುವಂಥ ಬಿಸಿ ಬಿಸಿಯಾದ ಊಟವನ್ನು ಬಡಿಸ್ಕೊಂಡು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಈ ರೀತಿ ನೀವು ಊಟವನ್ನು ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿ ಏನಾದರೂ ರಾಹುದೋಷ ಏನಾದರೂ ಇದ್ದರೆ ರಾಹುದೋಷ ನಿವಾರಣೆ ಆಗುತ್ತೆ. ಯಾರಿಗೆಲ್ಲ ಮಾಡಬೇಕು ಅಂತ ಅನಿಸುತ್ತೋ ಅವರು ಈ ರೀತಿ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ನಾಲ್ಕು ರೀತಿಲಿ ಊಟವನ್ನು ಮಾಡೋದನ್ನು ತಿಳಿಸಿದ್ದೀನಿ. ಒಂದು ಬಾಳೆ ಎಲೆ ಮೇಲೆ, ಇನ್ನೊಂದು ಮುದುಕದ ಎಲೆ ಮೇಲೆ, ಇನ್ನೊಂದು ಅಡಿಕೆ ಪ್ಲೇಟ್ ಮೇಲೆ, ಇನ್ನೊಂದು ಕೊನೆಯದಾಗಿ ನೆಲದ ಮೇಲೆ ಊಟವನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇದಿಷ್ಟು ಕೂಡ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪೂಜೆಯ ಮಾಡುವಂಥ ಸರಳವಾದ ವಿಧಾನ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.